ಐ ಮೈ ಬ್ಯೂಟಿಫುಲ್ ವೀವರ್ಸ್ ಹೇಗಿದ್ದೀರಾ ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ ವೆಲ್ಕಮ್ ಬ್ಯಾಕ್ ಟು ಅ ಲೈಫ್ ಸ್ಟೈಲ್ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋ ನೋಡಿ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ಈ ರೆಸಿಪಿ ನೋಡಿದ ಮೇಲೆ ನಿಮಗೆ ಇಷ್ಟ ಆಗತ್ತೆ ತುಂಬ ಈಸಿಯಾಗಿ ಟೇಸ್ಟಿಯಾಗಿ ಮಾಡುವಂಥ ರೆಸಿಪಿ ಮನೇಲಿರೋವಂಥ ಇನ್ಗ್ರೀಡಿಯೆಂಟ್ಸ್ ಪ್ರತಿ ವಿಡಿಯೋದಲ್ಲೂ ಹೀಗೆ ಹೇಳ್ತೀರಾ ಅಂತ ಕೇಳ್ಬೋದು ಹೌದು ಈಸಿಯಾಗಿ ಯಾವುದು ಮಾಡಿ ಆ ಒಂದು ರೆಸಿಪೀಸನ್ನು ಲಾಂಛನಾಸ್ ಲೈಫ್ ಸ್ಟೈಲಲ್ಲಿ ತೋರಿಸ್ತಾ ಇದ್ದೀನಿ ಬನ್ನಿ ಈ ಒಂದು ಗೊಜ್ಜ ರೆಸಿಪಿಗೆ ಏನು ಬೇಕು ಅಂತ ನೋಡ್ಕೊಂಡು ಬರೋಣ ನಾನಿಲ್ಲಿ ಒಂದು ಮೀಡಿಯಮ್ ಸೈಜಿಂದು ಹುಳಿ ಟೊಮ್ಯಾಟೊ ತೊಗೊಂಡಿದ್ದೀನಿ ಮೀಡಿಯಮ್ ಸೈಜ್ ಎರಡು ಈರುಳ್ಳಿ ತಗೊಂಡಿದ್ದೀನಿ ನಿಮಗೆ ಗ್ರೇವಿ ಕ್ವಾಂಟಿಟಿ ಜಾಸ್ತಿ ಬೇಕು ಅನ್ನೋ ಹಾಗಿದ್ರೆ ಈರುಳ್ಳಿ ಮತ್ತು ಟೊಮೆಟೊನ ಜಾಸ್ತಿ ಹಾಕ್ಕೊಂಡ್ರೆ ಆಯಿತು ಸುಮಾರು ಒಂದು ಎರಡೂವರೆ ಸ್ಪೂನು ಅಷ್ಟು ಹಸಿ ಕಾಯಿ ತುರಿನ ಹಾಕೋತಾ ಇದ್ದೀನಿ ತುಂಬ ಟೇಸ್ಟು ಚೆನ್ನಾಗಿರುತ್ತೆ ಅದ್ರ ಜೊತೆ ಒಂದರಿಂದ ಒಂದೂವರೆ ಸ್ಪೂನಷ್ಟು ಕಡಲೆ ಉರಿಗಡಲೆ ಬರುತ್ತೆ ಅಲ್ವಾ ಅದನ್ನು ಹಾಕೋತಾ ಇದ್ದೀನಿ ಅದೇ ರೀತಿಯಾಗಿ ಖಾರದ ಪುಡಿ ಖಾರದ ಪುಡಿ ನಾನು ಇದಕ್ಕೆ ಬ್ಯಾಡಗಿನೂ ಮಿಕ್ಸ್ ಮಾಡಿ ಹಾಕಿಸ್ಕೊಂಡಿರೋದ್ರಿಂದ ಕಲರ್ ತುಂಬ ಚೆನ್ನಾಗಿದೆ ಅದನ್ನು ನಾನು ಎರಡು ಸ್ಪೂನ್ ಹಾಕಿದ್ದೀನಿ ಅದೇ ರೀತಿಯಾಗಿ ಧನಿಯಾ ಪುಡಿ ಕೂಡ ಎರಡು ಸ್ಪೂನು ನಾನು ಮಾಡ್ತಾ ಇರೋವಂಥ ಕ್ವಾಂಟಿಟಿ ಸುಮಾರು ಒಂದು ಆರು ಜನ ಸಫಿಷಿಯೆಂಟಾಗಿ ತಿನ್ಬೋದು ಸ್ನೇಹಿತರೆ ಮತ್ತು ಇದಕ್ಕೆ ಬೇರೆ ಸ್ಪೈಸಸ್ ಏನು ಬೇಡ ಒಂದು ಸ್ಪೂನಷ್ಟು ಗರಂ ಮಸಾಲಾನ ಆ್ಯಡ್ ಮಾಡಿದ್ದೀನಿ ತುಂಬ ಟೇಸ್ಟಿಯಾಗಿರುತ್ತೆ ಮನೆಯಲ್ಲೇ ಮಾಡಿರೋ ಅಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನು ಸ್ವಲ್ಪ ಅರಿಶಿಣ ಇಷ್ಟನ್ನು ಸ್ವಲ್ಪ ನೀರು ಜೊತೆ ಫೈನ್ ಪೇಸ್ಟ್ ಮಾಡ್ಕೊಂಡು ಬರೋಣ ನೋಡಿ ಈ ರೀತಿಯಾಗಿ ಫೈನ್ ಪೇಸ್ಟ್ ಆದರೆ ತುಂಬ ಚೆನ್ನಾಗಿರುತ್ತೆ ಒಂದು ಕುಕ್ಕರ್ ತೊಗೊಂಡಿದ್ದೀನಿ ಕುಕ್ಕರ್ಗೆ ಸುಮಾರು ಒಂದು ಐದರಿಂದ ಆರು ಅಷ್ಟು ಎಣ್ಣೆ ಹಾಕೋತಾ ಇದ್ದೀನಿ ಇದಕ್ಕೆ ಜಾಸ್ತಿ ಎಣ್ಣೆ ಅವಶ್ಯಕತೆ ಇಲ್ಲ ಎಣ್ಣೆ ಜೊತೆನೆ ನಾನಿಲ್ಲಿ ಎಲೆ ಕೂಡ ಹಾಕ್ಕೊಂಡಿದ್ದೀನಿ ತುಂಬ ಚೆನ್ನಾಗಿರುತ್ತೆ ಒಂದು ಸ್ವಲ್ಪ ಸಾಸಿವೆ ಸ್ವಲ್ಪ ಜೀರಿಗೆ ಕಸೂರಿ ಮೆತ್ತಿ ಒಂದು ಅರ್ಧ ಅಷ್ಟು ಒಂದು ಹಸಿಮೆಣಸಿನಕಾಯಿ ಆಲ್ರೆಡಿ ನಾವು ಅಚ್ಚಕಾರದ ಪುಡಿ ಹಾಕಿರೋದ್ರಿಂದ ಒಂದು ಹಸಿಮೆಣಸಿನ್ಕಾಯಿ ಸಾಕಾಗತ್ತೆ ಇದು ಸ್ವಲ್ಪ ಫ್ರೈ ಆಗಿದ ತಕ್ಷಣ ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿಯನ್ನು ಫೈನ್ ಚಾಪ್ ಮಾಡ್ಕೊಂಡಿದ್ದೀನಿ ಅದು ಎಣ್ಣೆಯಲ್ಲಿ ಫ್ರೈ ಆಗಲಿ ಈ ಥರ ಮಾಡಿ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ರುಬ್ಬು ಹಾಕಿದ್ರೆ ಈ ಟೇಸ್ಟ್ ಬರೋದಿಲ್ಲ ಸ್ನೇಹಿತೆ ನೀವು ರುಬ್ಬಿ ಬೇಕಾದರೂ ಹಾಕ್ಕೊಳ್ಬೋದು ಬಟ್ ಟೇಸ್ಟು ಚೆನ್ನಾಗಿ ಬೇಕು ಅಂದರೆ ಫೈನ್ ಚಾಪ್ ಮಾಡಿ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ನಾನಿಲ್ಲಿ ಒಂದು ಬೌಲಷ್ಟು ಕಡಲೆಕಾಳನ್ನು ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆ ತಿಂಡಿಗೆ ತಗೊಂಡಿರೋದು ಇದು ಒಂದು ಎರಡು ಆಲೂಗೆಡ್ಡೆನ ಕಡಲೆಕಾಳಿಗೆ ಮ್ಯಾಚ್ ಆಗೋ ಥರನೇ ಕಟ್ ಮಾಡಿ ಹಾಕ್ತಾ ಇದ್ದೀನಿ ಆಲೂಗೆಡ್ಡೆ ಕಡಲೆಕಾಳು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಅದ್ರ ಜೊತೆನೇ ಕಲ್ಲುಪ್ಪನ ಮಿಕ್ಸ್ ಮಾಡಿದ್ದೀನಿ ಅದ್ರ ಜೊತೆ ಹಾಕೋದ್ರಿಂದ ಕಾಳಿಗಾಗ್ಬೋದು ಆಲೂಗೆಡ್ಡೆಗಾಗ್ಬೋದು ಉಪ್ಪು ಚೆನ್ನಾಗಿ ಹಿಡಿಯತ್ತೆ ಒಂದು ಮೂರರಿಂದ ನಾಲ್ಕು ನಿಮಿಷ ಎಣ್ಣೆನಲ್ಲಿನೇ ಫ್ರೈ ಮಾಡೋಣ ಸ್ನೇಹಿತರೆ ಅಷ್ಟು ಮಾಡಿದ್ರೆ ಸಾಕಾಗತ್ತೆ ಸ್ವಲ್ಪ ಅದು ಹಸಿ ಸ್ಮೆಲ್ಲೆಲ್ಲ ಹೋಗ್ಬಿಡುತ್ತೆ ಈಗ ಒಂದು ಮೂರಿಂದ ನಾಲ್ಕು ನಿಮಿಷ ಆಗಿದೆ ಇವಾಗ ನಾವು ರುಬ್ಬಿಟ್ಕೊಂಡಿರೋ ಅಂಥ ಮಸಾಲಾನ ಹ್ಯಾಡ್ ಮಾಡೋಣ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ಒಂದು ಮೆಥಡಲ್ಲಿ ಈ ಗ್ರೇವಿನ ಮಾಡಿ ನೋಡಿ ಸ್ನೇಹಿತರೆ ನೀವು ಈ ರೀತಿಯಾಗಿ ಟ್ರೈ ಮಾಡಿರಲ್ಲ ಅಂತ ಅಂದ್ಕೊತಾ ಇದ್ದೀನಿ ಬಟ್ ನೀವು ಟ್ರೈ ಮಾಡಿದ ಮೇಲೆ ಈ ಒಂದು ರೆಸಿಪಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಮಸಾಲೆ ಹ್ಯಾಡ್ ಆದಮೇಲೆ ಆ ಕಾಳು ಜೊತೆ ಆಲೂಗೆಡ್ಡೆ ಜೊತೆ ಚೆನ್ನಾಗಿ ಹೊಂದ್ಕೊಂಡ್ಲಿ ಸ್ನೇಹಿತರೆ ನೀರನ್ನು ಮಿಕ್ಸ್ ಮಾಡೋದು ಬೇಡ ಒಂದೆರಡು ನಿಮಿಷ ಮಸಾಲೆ ಚೆನ್ನಾಗಿ ಫ್ರೈ ಆದಮೇಲೆ ನಾವು ನೀರನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ ನಾನು ದೋಸೆಗೆ ಮಾಡ್ತಾ ಇರೋದ್ರಿಂದ ಒಂದು ಮೀಡಿಯಮ್ ಆಗಿ ನಾನು ನೀರನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ ಒಂದು ಅರ್ಧ ಗ್ಲಾಸಷ್ಟು ಆ್ಯಡ್ ಮಾಡಿದ್ದೀನಿ ಸಾಕಾಗತ್ತೆ ಅಷ್ಟು ಇದೇನು ಬೆಂದ ಏನು ಗಟ್ಟಿ ಆಗೋದಿಲ್ಲ ಸಾಂಬಾರು ನೋಡಿಕೊಂಡು ನೀರನ್ನು ಮಿಕ್ಸ್ ಮಾಡ್ಕೊಳ್ಳಿ ನೀವು ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರೆ ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ ನೀವು ಸ್ವಲ್ಪ ಗ್ರೇವಿ ಥರ ಗಟ್ಟಿಯಾಗಿ ಮಾಡಿಕೊಂಡ್ರೆ ಚಪಾತಿ ದೋಸೆ ಇಡ್ಲಿ ಪೂರಿ ರೊಟ್ಟಿ ಪ್ರತಿಯೊಂದಕ್ಕೂ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಯಾವಾಗಲೂ ತರಕಾರಿ ಸೊಪ್ಪಿಂದು ತಿಂತಾನೆ ಇರ್ತೀವಿ ಈ ರೀತಿಯಾಗಿ ಕಾಳುಗಳಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರತ್ತೆ ಒಂದು ಕುದಿ ಬಂದ ತಕ್ಷಣ ಒಂದು ಮೂರು ವಿಷಲ್ ಒಡಿಸ್ಕೊಳ್ಳೋಣ ಉಪ್ಪನ್ನು ಚೆಕ್ ಮಾಡಿ ಲಿಡನ್ನು ಕ್ಲೋಸ್ ಮಾಡಿ ಮೂರು ವಿಷಲ್ ಯಾಕೆ ಅಂತ ಹೇಳಿದ್ರೆ ಇದು ಕಡಲೆಕಾಳ ಆಗಿರೋದ್ರಿಂದ ಚೆನ್ನಾಗಿ ಬೇಯ್ಲಿ ಅನ್ನೋದಕ್ಕೋಸ್ಕರ ಮೂರು ವಿಷಲ್ ಹಾಕಿಸ್ಕೋತಾ ಇರೋದು ನೋಡ್ತಾ ಇರ್ಬೋದು ಇವಾಗ ಪ್ರೆಷರ್ ಬಿಟ್ಟಿದೆ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯೋ ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಅಪರೂಪಕ್ಕೆ ಈ ಥರ ಗೊಜ್ಜು ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಒಂದು ಖುಷಿ ಇರುತ್ತೆ ಆ ಟೇಸ್ಟು ಬೇಗ ನಾಲ್ಗೆ ಮೇಲಿಂದ ಹೋಗಲ್ಲ ಸ್ನೇಹಿತರೆ ಅಷ್ಟು ಚೆನ್ನಾಗಿರತ್ತೆ ತುಂಬ ಟೇಸ್ಟಿಯಾಗಿರುತ್ತೆ ಕಡಲೆಕಾಳು ಆಲೂಗೆಡ್ಡೆ ಮಸಾಲ ಗೊಜ್ಜು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ಮಿಸ್ ಮಾಡಿದೆ ನೀವು ಟ್ರೈ ಮಾಡಬೇಕು ಇದನ್ನು ನಾನು ಇದನ್ನು ದೋಸೆ ಜೊತೆ ಸರ್ವ್ ಮಾಡಿದ್ದೆ ನಾನು ದೋಸೆ ಕಾಂಬಿನೇಷನಾಗಿ ಮಾಡಿದ್ದೆ ಹೇಗಿರುತ್ತೆ ಏನೋ ನಾನು ಆಲ್ಮೋಸ್ಟ್ ಇದನ್ನು ಚಪಾತಿಗೆ ಮಾಡ್ತಾ ಇದೆ ನೀವು ದೋಸೆಗೆ ಮಾಡೋದ್ರಿಂದ ಹುಳಿ ಟೊಮ್ಯಾಟೊ ಒಂದು ಹಾಕೊಂಡ್ರೆ ಸಾಕಾಗತ್ತೆ ನೀವು ಅದೇ ಚಪಾತಿಗೆ ರೊಟ್ಟಿಗೆ ಮಾಡ್ತೀನಿ ಅಂತ ಅನ್ನೋ ಹಾಗಿದ್ರೆ ಅದರಲ್ಲಿ ಹುಳಿ ಅಂಶ ಇರೋದಿಲ್ಲ ಅಲ್ವಾ ಚಪಾತಿಲಿ ಎಲ್ಲ ಸೊ ಅವಾಗ ಒಂದು ಎರಡು ಹುಳಿ ಟೊಮೆಟೊ ಹಾಕೊಂಡ್ರೆ ಹುಳಿ ಅಲ್ಲಿಗಲ್ಲಿಗೆ ಚೆನ್ನಾಗಿ ಮ್ಯಾಚ್ ಆಗುತ್ತೆ ದೋಸೆ ಹುಳಿ ಇರುತ್ತೆ ಉದುಗ್ ಬಂದಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಒಂದು ಹುಳಿ ಟೊಮೆಟೊ ಹಾಕ್ಕೊಂಡಿದ್ದೀನಿ ಇದೊಂದು ಸ್ಮಾಲ್ ಟಿಪ್ಪು ಅಷ್ಟೇ ಸ್ನೇಹಿತರೆ ತುಂಬ ಚೆನ್ನಾಗಿತ್ತು ದೋಸೆಗೂ ಆ ಗೊಜ್ಜಿಗೂ ಆಹಾ ಏನು ರುಚಿ ಅಂತ ಹೇಳ್ತೀನಿ ಮಿಸ್ ಮಾಡ್ದೆ ಟ್ರೈ ಮಾಡಿ ಹೋಗ್ಬರ್ಲಾ ಬಾಯ್ ಸ್ನೇಹಿತರೆ